ಇನ್ನೊಂದು ಕೇಸ್ ಇತ್ತು, ನಿಮ್ಗೆ ಹೇಳಕ್ಕೆ ಹೇಳ್ತೀನಿ, ಬಹಳ ವಿಚಿತ್ರವಾದ ಮಿಸ್ಯೂಸ್ ಆಫ್ ಪೋಕ್ಸೋಗೆ. ತಾಯಿ ತಂದೆ ಬಂದಿದ್ರು, ಚಿಕ್ಕ ಹುಡುಗಿ, ಒಂದ್ 7-8 ವರ್ಷ ಇರ್ಬೋದು. ಏನಮ್ಮ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿರಲ್ಲ, ಏನು ಈ ಥರದೆಲ್ಲ ಅಂತ. ಸರ್ ಅವೆಲ್ಲ ನಮಗೆ ಗೊತ್ತಿಲ್ಲ, 3 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಹಾಕಿದ್ದೀನಿ ಅಂದ್ರು. Look at this type of cases. She said so, she the complainant. ಮತ್ತೆ ಇವೆಲ್ಲ ಹೇಳಿದಾರಲ್ಲಮ್ಮ, ಅವೆಲ್ಲ ಅಂಥದ್ದೆಲ್ಲ ಏನಾಗಿಲ್ಲ ಅಂತ. ಮತ್ತೆ ಹಿಂಗೆಲ್ಲ ಹೇಳಿದ್ರಲ್ಲಮ್ಮ ಅಂದ್ರೆ ಪೊಲೀಸ್ನವ್ರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ 3 ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಅರ್ಥ ಆಯ್ತಲ್ಲ ನಿಮ್ಗೆ? ನೀವು ಯಾವುದೇ ಕಾಯ್ದೆ ತಗೊಂಬಂದ್ರು ಅಂತ. I call the SP, ನಾವು ಈ the commissioner in some other place. ಒಳ್ಳೆ ಹುಡುಗ, ಇನ್ನು ಯಂಗ್ಸ್ಟರು, ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು. SP ಕರೆದು ಡಿಪೋಸಿಷನ್ ಕೊಟ್ಟು ತೋರಿಸ್ದೆ, ಅದು ಯಾರು ಈ ತರ ಹೇಳಿದವ್ರು ನೋಡಿ ಕಾಯ್ದೆನ ಹಿಂಗ್ ದುರುಪಯೋಗ ಮಾಡ್ಕೊಳಕ್ಕೆ ಅಂತ. ಸೊ ನಿಮ್ ಪೋಕ್ಸೋ ಎಲ್ಲಿಗೆ ಬಂದ್ ನಲ್ಲಿ ತಲುಪ್ತೀಗ?
ಎಲ್ಲಾ ಕಾನೂನು ಮಿಸ್ಯೂಸ್ ಆಗೇ ಆಗುತ್ತೆ.
ನಾನು ಹೇಳ್ದೆ, ಅಮ್ಮ ನೋಡಿ ಇವಾಗ ನಾನು ಏನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು judgement ಕೊಟ್ಬಿಟ್ರೆ ಇನ್ ಜನ್ಮೇಪಿ ನಿನ್ ಮಗಳಿಗೆ ಮದ್ವೆ ಆಗಲ್ಲ ಅಂದೆ. ಯಾಕೆಂದ್ರೆ ಇವನ್ ಪ್ರತಿ ಸರ್ತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ನ ಕೊಟ್ಬಿಟ್ಟು ಹೋಗ್ತಾನೆ ಕಾಪಿನ ಅಂತ. ಯಾವ್ದೋ ಒಂದು ಅನಂತ್ನಾಗ್ ಪಿಕ್ಚರು, I think ಲಕ್ಷ್ಮಿನೋ ಯಾರೋ ಇರ್ತಾಳೆ ಅಲ್ಲಿ, ಇದು ಏನು ಹೀರೋಯಿನ್, ಒಂದು ಯಾರೋ ಅರ್ಚಕರ ಮಗಳ ಮದುವೆ ಮಗಳೋ ಏನೋ ಅವಳು. ಅವ್ರಿಗೆ ಬಂದ್ರೆ ಟೈಲರು ಮತ್ತೆ ಇನ್ನೊಬ್ಬ ಇರ್ತಾನಲ್ಲ ಅಯೋಗ್ಯ ಮುದ್ಕ ಮುಸ್ರಿ ಕೃಷ್ಣಮೂರ್ತಿ, ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು. ಇವರಿಬ್ರು ಕೂತ್ಕೊಂಡು ಅದ್ ಯಾರು ಸಂಬಂಧ ಬಂತು ಅಂತಂದ್ರೆ ಅವ್ರ ಸರಿ ಇಲ್ಲ ಅಂತ ಹೇಳ್ ಕಳ್ಸ್ಬಿಡುದು, ನಡತೆ ಸರಿ ಇಲ್ಲ ಹುಡುಗಿಗೆ ಅಂತ. ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟಿಂದ, certified copy. What you do then? ಹಾಗೆಲ್ಲ ಬರೀತಿದ್ರು, ಹೆಸರು, ಕುಲ, ಗೋತ್ರ. ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೂಡ್ದು ಟಿವಿನಲ್ಲಿ. ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಡಬಹುದು ಅಂತ ಅಷ್ಟರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ. ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ? ಇನ್ನೊಂದು ಕೇಸಲ್ಲಿ ಚಾನಲ್ನವ್ರನ್ನೆಲ್ಲ ಹಿಡಿದು ಕರೆದು ಬಿಟ್ಟಿದ್ದೆ, 6-6 ತಿಂಗಳು ಹಾಕ್ತೀನಿ ನೋಡಿ ಒಳಗೆ ಅಂತ.
ನಾವಿನ್ನೂ ಅರೆಸ್ಟೇ ಮಾಡಿರಲ್ಲ. ಈ ಇದ್ರಲ್ಲಿ ಮೊನ್ನೆ ರಾಮೇಶ್ವರಂ ಬ್ಲಾಸ್ಟ್ ಇನ್ನು ಅರೆಸ್ಟ್ ಮಾಡಿದರೆ ಅಂದ ತಕ್ಷಣನೇ ನಂಗೆ 100 ಫೋನ್ ಮಾಡ್ತಾರೆ. ನೀವೇನ್ ಮಾಡ್ತೀರಾ, ಇದೇನ್ ಮಾಡ್ತೀರಾ, ಅರೆಸ್ಟ್ ಮಾಡ್ತೀರಾ, PC custody ತಗೊಂತೀರಾ, JC ಕೊಡ್ತೀರಾ, ರಿಕವರಿ ಏನಾಯ್ತು ಎಲ್ಲ ನಾವು ಅವ್ರನ್ನ ಒಂದ್ ಅವ್ರಿಗೆ ಪೂರ್ತಿ ಬದಲು ಅವ್ರ ಮುಂದೆ ಕೊಡ್ಬೇಕು ಅನ್ನೋ ಕೇಳ್ತಾರೆ.
That's the reason why I am telling you is this is the problem of menace of media trial. ತುಂಬಾ ಕೇಸ್ನಲ್ಲಿ ಹೇಳ್ತೀನಿ, ತಪ್ಪಂತ ನಾನು ಹೇಳಲ್ಲ, ಮಾಹಿತಿ ಕೊಡಬೇಕು, ಜನಸಾಮಾನ್ಯರಿಗೆ ಮಾಹಿತಿ ಇರಬೇಕು. ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ. ತುಂಬಾ ಕೆಲವು ಚಾನೆಲ್ನವರು, ಕೆಲವು ಪೇಪರ್ನವರು ಅದನ್ನ ಬಹಳ ಗುರುತರವಾಗಿ ಅದನ್ನ ಫಾಲೋ ಮಾಡಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ ನಾನು. ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ, well within the four corners. Unfortunately this TRP business is there, you see. ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ, ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದ್ದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ. ಅವಾಗ ಶುರು ಆಗೋದು 7 ಗಂಟೆಗೆ ಪೊಲೀಸ್ ಲಾಠಿ, ಪೊಲೀಸ್ ಟೋಪಿ, ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ. ಅದನ್ನ ಇವನು ಊಟ ಕೈಲಿ ಇಟ್ಕೊಂಡ್ಬಿಡ್ಬೇಕು. ಅಲ್ಲೊಂದು ಹೆಣ ಬಿದ್ರೆ ಒಳಗಿಳಿಯುತ್ತಿದ್ದು. ಟಿವಿ ಮುಂದೆ ಕೂತಿರ್ತಾನಲ್ಲ, ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ, ಆ ಹೆಣನ ವಿಕಾರವಾಗಿ ತೋರಿಸ್ತಾನಲ್ಲ, ತೋರಿಸ್ಕೂಡ್ದು, ಬ್ಲರ್ ಮಾಡ್ಬೇಕು. ಎಲ್ಲಿದೆ? ಏನಿಲ್ಲ. ಕೇಳಿದ್ರೆ ಕಾನೂನೇ ಇಲ್ಲ ನಿಮ್ಗೆ ಅವ್ರ ಮೇಲೆ ಆ ಥರ ಏನಾದ್ರು ಅಂಕುಶ ಹಾಕೋದಕ್ಕೆ. ಇದಿದೆ. ಅದೆಲ್ಲ ಆಗಿ ಎರಡು ಹೆಣ ಬಿದ್ದಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ, ಹಾ ಆಯ್ತು ಇವತ್ತು ಸಂಪನ್ನವಾಯ್ತು ಅಂತ. ಸೊ ನೀವು ಊಟ ಮಾಡುವಾಗಲೇ ಈ ತರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗ್ಬೇಕು ಮುಂದಕ್ಕೆ? And it is expose to the children. ಅದಕ್ಕೆ ನೋಡಿ, ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ನಮ್ಮ ಮೊಮ್ಮಗ 13 ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕುತ್ತಿಗೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ. What are you telling the society? ಆ ಹುಡುಗನ್ ಕೇಳ್ತಾರೆ ಜುವೆನೈಲ್ ಜಸ್ಟಿಸ್ ಬೋರ್ಡ್ನಲ್ಲಿ, ನಿಂಗೆ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ. ನಾನು ಇಂಥದ್ದೊಂದು ಚಾನೆಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ, ಅದರಲ್ಲೂ ಹಿಂಗೆ ಮಾಡಿದ್ದ, ನಾವ್ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ ಅಂತ. What are you trying to say then? See, these are all the problems that are there. ಹಾಗಾಗಿ ಕಾಯ್ದೆ ಒಳಗಡೆ ತರ್ಬೇಕು ಅವ್ರಿಗೆ. ಅವ್ರಿಗೆ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ನಾವು ಹೇಳಕ್ಕಾಗಲ್ಲ, ಜನರಲೈಸ್ ಮಾಡಲ್ಲ. ಇನ್ಫ್ಯಾಕ್ಟ್ There were many channel friends and others who are sitting in my court. ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಗ್ಬಿಟ್ಮೇಲೆ ಅವ್ರು ಯಾರು ಬರ್ತಿರ್ಲಿಲ್ಲ. When I was transferred from Karwar to Bangalore to preside over that CBI court judge, they requested, sir, ನಮಗೆ ಒಳಗೆ ಬರೋದಕ್ಕೆ ಏನು ಇಲ್ಲ ಅಂತ. ನಮ್ಮ ಹೈಕೋರ್ಟಿಂದ ನಾವು ಮಾಡಿದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ, ಇನ್ನೂ ಕೊಟ್ಟಿಲ್ಲ ನಾವು. ಮಾಡಿದೀವಿ ನಾವೀಗ ಅದನ್ನ. ಎಲ್ಲಿ ಜಾಗ ಕೊಡಬೇಕು ಅವ್ರಿಗೆ, ಅವ್ರು ಎಲ್ಲಿ ಕೂತ್ಕೋಬೇಕು, ಏನ್ ಮಾಡಬೇಕು, ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲ. ಹನುಮಂತರಾಯರ್ಗೆ ಇದ್ರಲ್ಲ ಆ ಕೇಸ್ ನೋಡಿ ಕೇಳಿ. We conducted one case in the jail. ಜೈಲಲ್ಲಿ ಒಂದು ಕೋರ್ಟ್ ಇದೆ, ಜಯಲಲಿತಾ ಕೋರ್ಟ್ ಅಂತ. ಏನ್ ಮಾಡೋದು ನಾವ್ ಅಲ್ಲಿ ನಡ್ಸ್ರಿ ಅಂದ್ರೆ ಅವ್ರು ಕೇಳುವಾಗ ಹಂಗೆ ಕೇಳ್ತಾರೆ, ಜಯಲಲಿತಾ ಕೋರ್ಟ ಸರ್ ಅಂತ. ಅಲ್ಲಿ ನಡ್ಸಿದ್ವಿ ನಾವು trial to see that something ನಾವು ಎಲ್ಲ ವಿಟ್ನೆಸ್ಸು ಅಕ್ಯೂಸ್ಡ್ ಎಲ್ಲರ ಪ್ರೊಟೆಕ್ಷನ್ಗೆ. I wanted to mention in the other case also to senior counsel Chandrashekhar sir, ಎಲ್ಲ ಮಾಡ್ತೀವಿ ಅಂದ್ರೆ ಬೇಕಾದ್ ಮಾಡ್ಬೋದು ಅಂತ ಆಯ್ತಲ್ಲ. ಅದರಲ್ಲಿ we had refrained the media people to enter into the court proceedings. So Parappana ಅಗ್ರಹಾರದಿಂದ jail ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆನೆ ಬ್ಯಾರಿಕೇಡ್ ಹಾಕಿ ನಿಲ್ಲಿಸ್ಬಿಟ್ಟಿದ್ವಿ. ಲಕ್ಷ್ಮೀನಾರಾಯಣ ಅಂತ Parappana Agrahara circle inspector, police station circle inspector, ಅವ್ರು ನಾನು ಕೇಳಿದ್ರು, ಸರ್ ತುಂಬಾ ಜನ ಬಂದು ಗಲಾಟೆ ಮಾಡ್ತಿದ್ರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕಕ್ಕೆ, ಹಂಗೆ ಹಿಂಗೆ ಅದನ್ನೆಲ್ಲ ಹಿಂಗ್ ಮಾಡ್ತೀವಿ, ಬ್ಯಾರಿಕೇಡ್ ಮುರುಗ್ ಒಳಗ್ ಬರ್ತೀವಿ ಅಂತ ಮೀಡಿಯಾದವರೇ ಕೇಳ್ತಾರೆ ಅಂತ. ಅವ್ರಿಗೆ ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ, ಅವ್ರೇನು ಮಾತಾಡಲ್ಲ, ಸುಮ್ಮನಾಗ್ಬಿಡ್ತಾರೆ. ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತ. ಹ್ಞೂ, Lakshminarayana said the same thing. Within 2 minutes all commotion stopped. Their problem was not that. Their problem was one other media head who was also related to the accused was present somehow in the court hall. Their problem was that.
ಮೊನ್ನೆ ಯಾಕೆ ಬಿಡ್ಲಿಲ್ಲ?
ಆಯ್ತು, ನಾವು ಹೆಸರೆಲ್ಲ ಯಾಕೆ ತಕೊಳ್ಳೋದು? You can know who it is. Is an elected representative as well. ಏನ್ ಮಾಡ್ತೀರಿ ಈಗ? So as soon I assembled the court, I found that this fellow is there. I told you may be elected representative, this is my court. Under CRPC, the judge can order for in-camera proceedings, you know that. So this in-camera proceedings that I am ordering, other than the accused, prosecution and Defense counsel, assistants ಒಂದಿಬ್ರು ಮೂರು ಜನ, ಅಲ್ಲೂ ಏನು 15 ಜನ ನಿಂತ್ಕೊಳ್ಳಕ್ಕಾಗಲ್ಲ, ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸು ಯಾರು ಬೇಕೋ ಅವ್ರು ಇರ್ಬೋದು, ಮಿಕ್ದವರೆಲ್ಲ ಹೊರಗಡೆ ಹೋಗ್ಬೇಕು.
Defense.
And if my order is not obeyed, you will be pushed out by necking it out.
2 ಮಿನಿಟ್ಸ್ನಲ್ಲೆಲ್ಲ ಮುಗೀತು. So they were more than satisfied because that fellow was also set. So ಇದು ಹೆಂಗೆ ಅಂತಂದ್ರೆ, ನಂದು ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ, ನಿಂದು ಒಂದ್ ಕಣ್ಣು ಹೋಗ್ಲಿ.
ಒಂದೊಂದು.
All right, it went on in a smooth manner, everything went on. ಅವ್ರಿಗೆ ಹೇಳಿದ್ರು, ಅವತ್ತು ನಾವು ಹೇಳಿದ್ವಿ, now that the hearing is over, you can give, both prosecution and the defence can give 5 minutes bite or 10 minutes bite to the what happened in the court. In fact, if you search the YouTube, the interview given by Sri Hanumantaraya to the media is still available. Sudarshan did not give any interview, he went away. And I told that interview should be given after I leave the court precincts. You understand that? See, ನಮ್ಗೇನ್ ಅವರು ಮಾಧ್ಯಮದವರು ಎನಿಮಿಗಳಲ್ಲ. ಇಲ್ಲೂ ಇರ್ತಾರೆ, ಬಂದಿರ್ತಾರೆ, ಇಲ್ಲಿ ಜಾಯಿನ್ ಆಗ್ತಾರೆ. ಕಲಬುರಗಿನಲ್ಲಿ ಇದ್ದಾಗಲೂ ಜಾಯಿನ್ ಆದ್ರು, ಆ ಮ್ಯಾಟರ್ ಎಲ್ಲ ನಡೀತಿರುವಾಗ. Highest police official had joined. What can you prevent that? No, we are in the open court. You can do that, absolutely no worry. But sensitivity ಇರಬೇಕು, ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ಎಂಬುದು. That is what therefore the provisions under the POCSO Act says, that the role of the media people, and they should exercise their vigilance, diligence and more than anything prudence. ಈಗೆಲ್ಲ ಮಾಡ್ತಾ ಇದ್ದಾರೆ, ಈಗೆಲ್ಲ ಬೈ ಅಂಡ್ ಲಾರ್ಜ್ ಕಡಿಮೆ ಆಗ್ಬಿಟ್ಟಿದ್ದಾರೆ.